Hello friends, welcome to our YouTube channel. ನೋಡಿ, ಕೇಂದ್ರ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟಿನ ನಡುವೆ ಒಂದು ಹೊಸ ಟಸಲ್ ಶುರುವಾಗಿದೆ. ಆ ಒಂದು ಹೊಸ ವಿವಾದ ಏನು ಅಂದರೆ, ಒಂದನೇದು, ರಾಜ್ಯಗಳೊಳಗೆ ಯಾರು ರಾಜ್ಯದ ಹೆಡ್ ಇರ್ತಾರೆ, ಅದು ಗವರ್ನರ್ ಇರ್ತಾರೆ. ದೇಶದೊಳಗೆ ದೇಶದ ಮೊದಲ ಪ್ರಜೆ ಅಂತ ಯಾರಿದ್ದಾರೆ, ಅದು ಪ್ರೆಸಿಡೆಂಟ್ ಇದ್ದಾರೆ. ಹಾಗೆ ರಾಜ್ಯದೊಳಗೆ ರಾಜ್ಯಪಾಲರಿದ್ದಾರೆ. ರಾಜ್ಯಪಾಲರು ಸಂವಿಧಾನಿಕ ಒಂದು ಅಧ್ಯಕ್ಷರಾಗಿರ್ತಾರೆ, ಹೆಡ್ ಇರ್ತಾರೆ, ಸ್ಟೇಟ್ದು ಮುಖ್ಯಸ್ಥರಾಗಿರ್ತಾರೆ. ರಾಜ್ಯಪಾಲರನ್ನ ಅಪಾಯಿಂಟ್ ಮಾಡುವಂಥ ಒನ್ ಆಫ್ the ಉದ್ದೇಶ, ಒಂದು ಉದ್ದೇಶ ಏನು ಅಂದರೆ, ಯಾವಾಗ ವಿಧಾನಸಭೆ ಮತ್ತು ವಿಧಾನಮಂಡಲ ಎರಡು ಹೌಸ್ ಇದ್ದರೆ ಇವರು ಪಾಸ್ ಮಾಡಿದಂಥ ಮಸೂದೆಗೆ ಫೈನಲ್ ಸೈನ್ ಹಾಕ್ತಾರೆ. ಸೈನ್ ಹಾಕುವುದ್ರ ಮೂಲಕ ಇವ್ರು ಸೈನ್ ಹಾಕಿದ ಮೇಲೇ ಅದು ಮಸೂದೆ ಇದ್ದಿದ್ದು ಕಾಯ್ದೆ ಆಗತ್ತೆ, ಹೌದಾ? ಈ ಕಾರಣಕ್ಕಾಗಿ ಅವರನ್ನು ರಾಜ್ಯದೊಳಗೆ ನೇಮಕ ಮಾಡಲಾಗಿದೆ. ಆದರೆ ರೀಸೆಂಟ್ ಪಾಸ್ಟಾಗಿ ತಮಿಳುನಾಡಿನ governor, Kerala governor, West Bengal governor and even ಈ ಒಂದು ಯಾವ ಯಾವ ರಾಜ್ಯದಲ್ಲಿ BJPಯೇತರ ಸರ್ಕಾರಗಳಿದಾವೋ ಆ ಎಲ್ಲ ರಾಜ್ಯದ ಗವರ್ನರ್ಗಳು ಏನು ಮಾಡ್ತಿದ್ದಾರೆ ಅಂದರೆ, ಆ ರಾಜ್ಯದೊಳಗೆ ಬಿಲ್ ಅಥವಾ ಮಸೂದೆಯನ್ನು ಏನು ಕಳಿಸಿರ್ತಾರ, ಅದಕ್ಕೆ ಸೈನಿಗೆ ಕಳಿಸಿರ್ತಾರಲ್ಲ, ಅದಕ್ಕೆ ರಾಜ್ಯಪಾಲರು ಸೈನೇ ಮಾಡೋಲಾಗ್ಯಾರ. ಅವ್ರು ಏನು ಮಾಡಾಕತ್ತಾರ, ಕೆಲವೊಬ್ರು ಪ್ರೆಸಿಡೆಂಟಿಗೆ ಕಳ್ಸಾಕತ್ತಾರ, ಕೆಲವೊಬ್ರು ಅಲ್ಲೇ ಇಟ್ಕೊಳಕತ್ತಾರ. ನಿಮ್ಗೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈ ತಮಿಳುನಾಡಿನ ಗವರ್ನರ್ಗೆ ಅಲ್ಲಿನ ಅಸೆಂಬ್ಲಿ ಬಿಲ್ ಕಳಿಸಿ 4 ವರ್ಷ ಆಯಿತು. 4 ವರ್ಷದಿಂದ ಆ ಗವರ್ನರ್ ಏನು ಆ್ಯಕ್ಷನ್ ತೊಗೊಳಕ್ಕೆ ರೆಡಿ ಇಲ್ಲ. ಸೊ ಅವಾಗ ಏನಾಗೈತಿ, ಅವಾಗ ಪ್ರೆಸಿಡೆಂಟಿಗೂ ಕಳ್ಸ್ಯಾನ, ಪ್ರೆಸಿಡೆಂಟ್ನು ಅದಕ್ಕೇನು ಆ್ಯಕ್ಷನ್ ತೊಗೊಂಡಿಲ್ಲ. ಪ್ರೆಸಿಡೆಂಟು ಯಾವಾಗ ರಾಷ್ಟ್ರಪತಿನೂ ಏನು ಆ್ಯಕ್ಷನ್ ತೊಗೊಂಡಿಲ್ವೋ ಅವಾಗ ಸುಪ್ರೀಂ ಕೋರ್ಟ್ ಹೇಳೈತಿ, ರಾಷ್ಟ್ರಪತಿ ಆಗಲಿ ಗವರ್ನರ್ ಆಗಲಿ ನಿಮ್ಮ ಹತ್ರ ಬಿಲ್ ಬಂದು ಅಂದ್ರೆ ಒಂದು ಟೈಮ್ ಫ್ರೇಮ್ ಒಳಗೆ, ಒಂದು ಸಮಯದೊಳಗೆ ನೀವು ಬಿಲ್ಗೆ ಸೈನ್ ಮಾಡಿ ಕಳಿಸ್ಬೇಕು, ಇಲ್ಲ ನಾವು ಸೈನ್ ಮಾಡೋದಿಲ್ಲ ಅಂತ ಆದರೂ ಹೇಳಬೇಕು. ಎರಡತ್ರೊಳಗೆ ಒಂದು ನಿರ್ಣಯ ತೆಗಿಬೇಕು. ಯಾಕಂದರೆ ರಾಜ್ಯ ಸರ್ಕಾರನೇ ಆಗಲಿ ಕೇಂದ್ರ ಸರ್ಕಾರನೇ ಆಗಲಿ ಕಾನೂನನ್ನು ಮಾಡಿದ್ರ ಮೇಲೇ ಇವೆಲ್ಲ ನಡೀತವೆ. ಕಾನೂನನ್ನೇ ಮಾಡಲಿಲ್ಲ ಅಂದರೆ ಎಲ್ಲಿಂದ ನಡೀತವೆ? ಆದ್ದರಿಂದ ಈ ಒಂದು ಕೇಸ್ ಒಳಗೆ ಸುಪ್ರೀಂ ಕೋರ್ಟ್ ಹೇಳೈತಿ, 3 ತಿಂಗಳೊಳಗೆ ನಿಮ್ಗೆ ಪರ್ಮಿಷನ್ ಕೊಡಬೇಕಾ ವಿಚಾರ ಮಾಡ್ರಿ, 3 ತಿಂಗಳ ಪರ್ಮಿಷನ್ ಕೊಡ್ಬೇಕಾ ಕೊಡ್ರಿ, ಸೈನ್ ಮಾಡಬೇಕಾ ಮಾಡ್ರಿ, ಇಲ್ಲ ಅಂದರೆ ಬಿಡ್ರಿ. ಸೊ ಎರಡು ತೊಳಗೆ ಒಂದು ಮಾಡ್ರಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ರ, ಅದಕ್ಕೆ ಕೇಂದ್ರ ಸರ್ಕಾರ ಹೇಳ್ತೈತಿ, ನೀ ಯಾರು ಸುಪ್ರೀಂ ಕೋರ್ಟ್ ನಮ್ಮನ್ನು ಕೇಳಾಕ, ನೀ ಯಾಕ ಚುನಾಯಿತ ಪ್ರತಿನಿಧಿಗಳನ್ನ ಕ್ವಶನ್ ಮಾಡ್ತಿ, ನ್ಯಾಯಾಂಗಕ್ಕೆ ಅಧಿಕಾರನೇ ಇಲ್ಲ, ನ್ಯಾಯಾಂಗ ಯಾರು ನಮಗೆ 3 ತಿಂಗಳ ಟೈಮ್ ಕೊಡಕ್ಕೆ ನೀ ಯಾರು ಅಂತ ನ್ಯಾಯಾಂಗಕ್ಕೆ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾದಂಥ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಕೇಳ್ತಾರೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳ್ತದ, ನಾ ಯಾರು ಅಂತ ಕೇಳಾಕತ್ತಿಲ್ಲ, I am the Supreme Court. And ಇಲ್ಲಿ ಜುಡಿಷಿಯರಿ, ಎಕ್ಸಿಕ್ಯೂಟಿವ್, ಲೆಜಿಸ್ಲೇಚರ್, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಯಾರು ಯಾರಿಗೂ ಬಾರಿ ಅಲ್ಲ. ಆದ್ರೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಏನೂ ಕೆಲಸ ಮಾಡದೇ ಇರುವಾಗ ಕೈ ಕಟ್ಕೊಂಡು ಕೂಡ್ಬೇಕಾ? ನ್ಯಾಯಾಂಗ ಬರಲೇಬೇಕಾಕೈತಿ. ಆಮೇಲೆ 42ನೇ ಸಂವಿಧಾನ ತಿದ್ದುಪಡಿ ಬಗ್ಗೆ ನಾವು ಓದಿದ್ರೆ ಅದ್ರೊಳಗೆ ಕ್ಲಿಯರ್ ಆಗಿ ಬರ್ದೈತಿ, ಸಂವಿಧಾನವನ್ನು ಪ್ರೊಟೆಕ್ಷನ್ ಮಾಡಲಿಕ್ಕೆ ಯಾರಿಗೆ ಹಕ್ಕಿದೆ, who is the guardian of Constitution of India ಅಂತ ಕೇಳಿದರೆ ಇದು IAS exam ಒಳಗೂ ಕ್ವಶನು ಕೇಳ್ಯಾರ, ಅದಕ್ಕೆ ಉತ್ತರ ಸುಪ್ರೀಂ ಕೋರ್ಟೇ ಆಗೈತಿ. ಸಂವಿಧಾನವನ್ನು ರಕ್ಷಕ, ಸಂವಿಧಾನದ ರಕ್ಷಕ ಯಾರು ಅಂದರೆ ಸುಪ್ರೀಂ ಕೋರ್ಟೇ ಆಗೈತಿ. ಹೆಂಗೆ ಕೈ ಕೊಟ್ಕೊಂಡು ಕೊಂಡ್ರೋದು? ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳೈತಿ, ನೀವು ಒಂದು ಟೈಮ್ ಒಳಗೆ ಮುಗಿಸ್ಬಿಡ್ರಿ ಅದನ್ನು. ಯಾವಾಗ ನೀವು ಕೆಲಸ ಮಾಡೋದಿಲ್ಲೋ ಅವಾಗ ನಾವು ಇಂಟರ್ಫಿಯರ್ ಆಗಬೇಕಾಕೈತಿ, ಅವಾಗ ನಾವು ಬರಬೇಕಾಕೈತಿ. ಮತ್ತು ಯಾರೇ ಒಬ್ರು ಇರಬೇಕಿಲ್ಲೋ ಕೇಳಾಕ, ಅದಕ್ಕೆ ಸುಪ್ರೀಂ ಕೋರ್ಟ್ ಐತಿ ಅಂತ ಹೇಳೈತಿ. ಈ ಎರಡೂ ಗುದ್ದಾಟ ಕೇಂದ್ರ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ನಡುವೆ, it's very ಇಂಟ್ರೆಸ್ಟಿಂಗ. ಆಮೇಲೆ ಕೇಂದ್ರ ಸರ್ಕಾರನೂ ಕೂಡ ಸುಪ್ರೀಂ ಕೋರ್ಟ್ ಕೇಳ್ತಾ ಇದೆ, ನೀವ್ಯಾರು ನಮಗೆ ಹೇಳಕ್ಕೆ, ನಾವು ಚುನಾಯಿತರಾಗೇವಿ. ಚುನಾಯಿತರದಿರಂದ್ರೆ ನೀವು ನಿರಂಕುಶತ್ವ ಆಗಕ್ಕಾಗುವುದಿಲ್ಲ. ಸಂವಿಧಾನಿಕ ಹುದ್ದೆಯಲ್ಲಿರುವವರು ತಮ್ಮ ಕರ್ತವ್ಯ ನಿರ್ವಹಿಸಲು ನಿರಾಕರಿಸಿದರೆ ಅಥವಾ ರಾಜ್ಯ ವಿಧಾನಸಭೆ ಅಂಗೀಕಾರ ನೀಡಿರುವ ಮಸೂದೆಯ ವಿಚಾರವಾಗಿ ರಾಜ್ಯಪಾಲರು ನಿಷ್ಕ್ರಿಯತೆ ತೋರಿದ ಸಂದರ್ಭದಲ್ಲಿ ಸಂವಿಧಾನಿಕ ನ್ಯಾಯಾಲಯಗಳು ಕೈಕಟ್ಟಿ ಕೂಡಬಹುದೇ, ಕಾಯಬಹುದೇ ಅಂತ ಸುಪ್ರೀಂ ಕೋರ್ಟ್ ಹೇಳೈತಿ. ಸುಪ್ರೀಂ ಕೋರ್ಟ್ ಕರೆಕ್ಟಾಗಿ ಹೇಳೈತಿ. ಈ ಒಂದು ಕೇಸು ಸುಪ್ರೀಂ ಕೋರ್ಟಲ್ಲಿ ನಡೀತಾ ಇದೆ. ಇದು ಸಂವಿಧಾನಿಕ ಬೆಂಚ್, ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅಂತ ಅಂದರೆ ಎಷ್ಟು ಜನ ಜಡ್ಜಸ್ ಇರ್ತಾರ? ಇದನ್ನ ಕ್ವಶನ್ ಕೇಳ್ಯಾರ ಗೈಸ್. ಐವರು ನ್ಯಾಯಮೂರ್ತಿಗಳ ಒಂದು ಪೀಠ ಆಗಿರ್ತದೆ, ಸಂವಿಧಾನಿಕ ಬೆಂಚ್ ಅಂತ ಇದಕ್ಕೆ ಕರಿತೀವಿ. ಓಕೆ, 5 ಜಡ್ಜಸ್ಗಳು ಯಾರ್ಯಾರಿದ್ರು? ಜಸ್ಟಿಸ್ ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್, ವಿಕ್ರಮ್ನಾಥ್, PS Narasimha ಮತ್ತು AS Chandurkar. Okay, ಈ ಪೀಠದೊಳಗಿದ್ರು even Chief Justice of India ಕೂಡ ಇದ್ದಾರೆ. ಓಕೆ, BR Gavai ಕೂಡ ಇಲ್ಲಿ ಇದ್ದಾರೆ. So Chief Justice of India ಕೇಳಿದ್ದಾರೆ, ಈ ಎಲ್ಲ ಸಮಸ್ಯೆಗಳಿಗೂ ನ್ಯಾಯಾಲಯಗಳಿಂದ ಪರಿಹಾರ ಕೊಂಡುಕೊಳ್ಳಕ್ಕೆ ಸಾಧ್ಯ ಇಲ್ಲ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಾದಕ್ಕೆ ಆದ್ಯತೆ ನೀಡಬೇಕು ಅಂಥೇಳಿ ಈ ತುಷಾರ್ ಮೆಹ್ತಾ ಅವರು ಹೇಳ್ಯಾರ. ಅರೆ ಭಯ್ಯ, 12 ಬಿಲ್ ಪಾಸ್ ಮಾಡ್ಯಾರ BJP ಸರ್ಕಾರದವರು. ಇದೇ ಒಂದು ಮಾನ್ಸೂನ್ ಸೆಷನ್ ಒಳಗ ಒಂದಕ್ಕೂ ಡಿಸ್ಕಷನ್ ಮಾಡಿಲ್ಲ. ಎಲ್ಲಿ ಸಂವಾದ ಮಾಡಾಕತ್ತಾರ ಗೈಸ್? ನೀವು ಯಾರು ಈ ದೇಶದಲ್ಲಿ ಹೆಂಗಿದ್ದು ಬಿಟ್ಟಿದ್ದೀರಿ ಅಂದರೆ ಜೀವಂತ ಅದಿರೋ ಇಲ್ಲೋ ಅನ್ನಂಗೆ ಅದಿರಿ. Please try to understand ಇವ್ರು ಏನು ಮಾಡಕ್ಕೆ ಹೊರಟಿದ್ದಾರೆ ನೋಡಿ. 12 ಬಿಲ್ ಏನು ಒಂದು ಡಿಸ್ಕಷನ್ ಮಾಡ್ಲಾರೆ, ಡಿಬೇಟ್ ಮಾಡ್ಲಾರೆ, ಏನು ಮಾಡ್ಲಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಪರ ಮತ್ತು ವಿರೋಧ ವಾದಗಳು ಬರಬೇಕು. ಇಲ್ಲಿ ಕೇಂದ್ರ ಸರ್ಕಾರ ರೂಲಿಂಗ್ ಪಾರ್ಟಿನೂ ಕರೆಕ್ಟ್ ಇಲ್ಲ, ಅಪೋಸಿಷನ್ ಪಾರ್ಟಿನೂ 100% ಕರೆಕ್ಟ್ ಇಲ್ಲ. ಆದರೆ ಇಬ್ಬರ ನಡುವೆ ಸಂವಾದ ಆಗಬೇಕು, ಇರುವಂಥ ಸಮಸ್ಯೆಗಳು ಜನರಿಗೆ ಹೆಲ್ಪ್ ಆಗುವಂಗಿರಬೇಕು. ಪರಿಶೀಲನೆಗಾಗಿ ರಾಜ್ಯಪಾಲರಿಂದ ಬಂದ ಮಸೂದೆಗಳ ವಿಚಾರವಾಗಿ ರಾಷ್ಟ್ರಪತಿಯವರು 3 ತಿಂಗಳ ಅವಧಿಯನ್ನು ತೀರ್ಮಾನ ಕೈಗೊಳ್ಳಬೇಕು ಅಂತ ಸುಪ್ರೀಂಕೋರ್ಟ್ ಹೇಳಿದೆ. Article 32 ಅಡಿಯಲ್ಲಿ ಸುಪ್ರೀಂ ಕೋರ್ಟಿಗೆ ಹೇಳುವ ಅಧಿಕಾರ ಐತಿ. ಓಕೆ, ಯಾಕಿಲ್ಲ? ಇದರ ರಿಲೇಟೆಡು ರಾಷ್ಟ್ರಪತಿಯವರು ಸುಪ್ರೀಂ ಕೋರ್ಟಿಗೆ 14 ಪ್ರಶ್ನೆ ಕೇಳಿದರು. ಓಕೆ ನೋಡಿ, ಮಸೂದೆಯ ವಿಚಾರವಾಗಿ ರಾಜ್ಯಪಾಲರು ಹಲವು ವರ್ಷಗಳು ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಇದು ಯಾಕೆ? ಮತ್ತು ರಾಷ್ಟ್ರಪತಿ ರಾಜ್ಯಪಾಲರ ಭವನ ಅಂತ ಯಾಕೆ ಮಾಡ್ಯಾರ ಅದನ್ನು? ಅಲ್ಲಿ ಎದಕ್ಕೆ ಕೂತಾರ ಇವರು ಹೋಕಿಶಂದ? ಓಕೆ, ಇಷ್ಟೊಂದು ನಿಸ್ಸಕ್ತರಾಗಿ ಏನೂ ಕೆಲಸ ಮಾಡದೆ ಆಮೇಲೆ ಲಕ್ಷಾಂತರ ಸ್ಯಾಲ್ರಿ ಇವ್ರಿಗೆ ಯಾಕೆ ಕೊಡಾಕತ್ತಾರತ್ತ ನೀವೇ ಹೇಳ್ರು ಗೈಸ್. ಇವ್ರು ಸಂವಿಧಾನಿಕ ಪೋಸ್ಟ್ ಇರ್ಬೋದು, ಬಟ್ ಇವ್ರು ಏನು ಕೆಲಸ ಮಾಡ್ಬೇಕು ಅದನ್ನ ಮಾಡ್ಬೇಕಲ್ಲ. ನಾ ಸಂವಿಧಾನಿಕ ಒಂದು ಸ್ಥಾನದೊಳಗಿದ್ದೀನಿ ಅಂತ ಸುಮ್ಮನೆ ಕೂತ್ರೆ ಅಲ್ಲ, ಅದು ಹೆಂಗಂತೀರಿ ನೀವು? ನಿಮ್ಮ ಅನಿಸಿಕೆ ಏನು ಇದ್ರ ಬಗ್ಗೆ? ಏನು ನಿಮಗೆ ಏನು ವಿಚಾರ ಬರ್ತದ ಹೇಳ್ರಿ ನೋಡುನು. ಓಕೆ, ವಿಧಾನಸಭೆಯು ಸರ್ವಾನುಮತದಿಂದ ಮಸೂದೆಯನ್ನು ಅಂಗೀಕರಿಸಿದಾಗಲೂ ಕೂಡ ರಾಜ್ಯಪಾಲರು ಇದಕ್ಕೆ ಏನೂ ಅಸೆಂಟ ಕೊಡಲಾಗ್ಯಾರ. ಹಂಗಂದ್ರೆ ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ನೀವ್ಯಾರು ನಮಗೆ ಇಂಟರ್ಫಿಯರ್ ಮಾಡಕ್ಕೆ, ನಾವು ಆಯ್ಕೆಯಾಗಿ ಬಂದೇವಿ, ಮತ್ತು ರಾಜ್ಯಗಳೊಳಗೆ MLAಗಳು ಆಯ್ಕೆ ಆಗ್ಲಾರೆ ಹಂಗೆ ಏನು ಆರಿಸಿ ಬಂದಿರ್ತಾರನವ್ರು, ಮ್ಯಾಗಿಂದ ಬಿದ್ದಿರ್ತಾರನವ್ರು, ಅವರು ಆಯ್ಕೆಯಾಗಿ ಬಂದಿರ್ತಾರೆ. What argument you are saying? ಆಮೇಲೆ ನ್ಯಾಯಿಕ ಭಯೋತ್ಪಾದನೆ ಆಗಬಾರದು, ಅಂದರೆ ಜುಡಿಷಿಯಲ್ ಓವರ್ ಆಕ್ಟಿವಿಸಮ್ ಆಗಬಾರ್ದು, ನ್ಯಾಯಾಂಗ ಕ್ರಿಯಾಶೀಲತೆ ನ್ಯಾಯಿಕ ಭಯೋತ್ಪಾದನೆಯಾಗಿ ಬದಲಾಗಬಾರದು ಎಂಬ ಅಭಿಪ್ರಾಯವನ್ನು ಈ ಒಂದು BR Gavai, Chief Justice of India ಅವರು ಹೇಳಿದ್ದಾರೆ ಗೈಸ್. ಸಾಕಷ್ಟು ಅನುಭವ ಹೊಂದಿದ ಜನಪ್ರತಿನಿಧಿಗಳನ್ನು ಎಂದಿಗೂ ಕಡೆಗಣಿಸಬಾರದು ಅಂತ ತುಷಾರ್ ಮೆಹ್ತಾ ಹೇಳ್ತಾರೆ. ಇವ್ರು ಯಾವ ಸರ್ಕಾರವನ್ನು ಪ್ರತಿನಿಧಿಸ್ತಾರೋ ನೋಡಿ ಅವ್ರು ಹೆಂಗೆ ಮಾತಾಡ್ತಾರೆ. ಅದಕ್ಕೆ CJ ಹೇಳಿದ್ದಾರೆ, ಜನಪ್ರತಿನಿಧಿಗಳ ವಿಚಾರವಾಗಿ ನಾವು ಯಾವತ್ತೂ ಏನನ್ನೂ ಹೇಳಿಲ್ಲ. ನ್ಯಾಯಾಂಗ ಕ್ರಿಯಾಶೀಲತೆಯು ನ್ಯಾಯಿಕ ಭಯೋತ್ಪಾದನೆ ಅಥವಾ ಸಾಹಸ ಆಗಬಾರದು ಅನ್ನೋದೇ ನನ್ನ ನಿಲುವಾಗಿದೆ, ಈಗಲ್ಲ ಬಹಳ ದಿನದ ನಿಲುವಾಗಿದೆ ಅಂತ ಕೂಡ ಹೇಳಿದ್ದಾರೆ. ಹಂಗಂದ್ರೆ ಇಲ್ಲಿ ರಾಜ್ಯಪಾಲರು ಇರೋದೇ ಅವ್ರು ಸೈನ್ ಮಾಡೋಕ್ಕೆ, ಮೀನ್ಸ್ ಸೈನರೇ ಮಾಡ್ರಿ, ಇಲ್ಲಾಂದ್ರೆ ನಾ ಮಾಡೋದಿಲ್ಲ ಅಂತ ಹೇಳ್ರಿ, ಎರಡುದ್ರೊಳಗೆ ಒಂದು ನಿರ್ಧಾರ ತಗೋಬೇಕಿಲ್ಲೋ. ಸೊ ಇಲ್ಲ ಅಂದ್ರೆ ಈ ಸಂವಿಧಾನಿಕ ಬಿಕ್ಕಟ್ಟು ಹಿಂಗೆ ಮುಂದುವರಿತದ ಗೈಸ್. ಕೇಂದ್ರ ಸರ್ಕಾರ ತನಗೆ ಅನ್ನಿಸ್ದಂಗೆ ಎಲ್ಲ ಮಾಡ್ಕೋತ ಹೋದ್ರ ಹಂಗಂದ್ರೆ ಫೆಡರಲ್ ದೇಶ ಅಂತ ಯಾಕೆ ಕರಿತೀರಿ, ಒಕ್ಕೂಟ ವ್ಯವಸ್ಥೆ ಅಂತ ಯಾಕೆ ಕರಿಬೇಕು ನಮ್ಮ ದೇಶಕ್ಕೆ? ನಿಮಗೇನು ಅನಿಸ್ತದ ಈ ಕೇಸ್ ಒಳಗೆ ಸುಪ್ರೀಂ ಕೋರ್ಟ್ ಸರಿನೋ ಅಥವಾ ಕೇಂದ್ರ ಸರ್ಕಾರದ ವಿಚಾರಗಳು ಸರಿನೋ? ಓಕೆ, ನಿಮ್ಮ ಅನಿಸಿಕೆನ ತಿಳಿಸಿ ಗೈಸ್. ಏನು ನಡೀತಾ ಇದೆ ದೇಶದೊಳಗೆ ಅನ್ನೋದು ನನಗೆ ಹೇಳುವಂಥ ಒಂದು ಅವಕಾಶ ಇದು. ಓಕೆ, ಅದಕ್ಕೆಲ್ಲ ನೀವೆಲ್ಲರೂ ಕೂಡ ನಿಮ್ಮ ಒಂದು ಒಪಿನಿಯನ್ನ ಹೇಳಿ guys. Thank you so much for watching the video.